ತುಂಬ ದಿನಗಳಿಂದ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದಂತಹ ಒಂದು ಚಿಪ್ಸ್ ರೆಸಿಪಿ ಇದು. ಸೌಂಡು ನೋಡಿ ಯಾವ ಥರ ಗರಿಗರಿಯಾಗಿ ಹೇಗಿದೆ ಅಂತ. ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಮರಗೆಣಸಿನ ಚಿಪ್ಸನ್ನು ಮಾಡ್ತಾಯಿದ್ದೀನಿ. ನನಗೂ ಇದನ್ನು ಮಾಡಬೇಕಾದ್ರೆ ಸರಿ ಬರುತ್ತೋ ಇಲ್ವೋ ಅನ್ನೋ ಭಯ ಆಯಿತು. ಬಟ್ ಮಾಡಿದ್ಮೇಲೆ ಅನ್ನಿಸ್ತು ಎಷ್ಟು ಸಿಂಪಲ್ ಅಲ್ವಾ ಇದು ಅಂತ. ಈ ಚಿಪ್ಸ್ನ ಮಾಡೋದಕ್ಕೆ ಮರಗೆಣಸು, ಉಪ್ಪು, ಖಾರ, ಸ್ವಲ್ಪ ಎಣ್ಣೆ ಇದ್ದರೆ ಸಾಕು. ಇಲ್ಲಿ ಮರಗೆಣಸನ್ನು ನಾನು 1 kg ಆಗುವಷ್ಟು ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ಚೆನ್ನಾಗಿ ತೊಳೆದು ನಂತರ ಅರ್ಧ ಅರ್ಧ ಕಟ್ ಮಾಡಿಕೊಂಡು ನಾನು ವೀಡಿಯೋದಲ್ಲಿ ತೋರಿಸೋ ರೀತಿಯಾಗಿ ಮಧ್ಯ ಸ್ವಲ್ಪ ಕಟ್ ಮಾಡಿ ನಂತರ ಈ ರೀತಿ ತೆಗೆದ್ರೆ ಆಯಿತು. ಈಗ ಬಾಳೆಹಣ್ಣು ಸಿಪ್ಪೆ ಎಲ್ಲ ಯಾವ ಥರ ತೆಗಿಬೋದು ಅದೇ ಥರ ಈಸಿಯಾಗಿ ತೆಗೆದುಬಿಡ್ಬೋದು. ಕೆಲವೊಬ್ಬರು ಸೌತೆಕಾಯಿ ಎಲ್ಲ ಪೀಲ್ ಮಾಡ್ತೀವಲ್ಲ, ಪೀಲರ್ ಅದರಲ್ಲೂ ಸಹ ಮಾಡ್ತಾರೆ. ಅಷ್ಟೊಂದೆಲ್ಲ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಈ ರೀತಿಯಾಗಿ ತೆಗೆದ್ರೆ ಈಸಿಯಾಗಿ ನಮಗೆ ಆ ವೈಟ್ ಪದರ ಮಾತ್ರ ಬಂದು ಸಿಪ್ಪೆ ಎಲ್ಲ ಹೋಗಿಬಿಡುತ್ತೆ. ಚಿಪ್ಸ್ಗಳೆಲ್ಲ ಒಂದೇ ಹದದಲ್ಲಿ ತೆಳುವಾಗಿ ಬರಬೇಕು ಅಂತ ಅಂದರೆ ಈ ರೀತಿ ಒಂದು ಸ್ಲೈಸರ್ ಬರುತ್ತೆ. ಅದನ್ನು ತಗೊಂಡು ನಾನು ವೀಡಿಯೋದಲ್ಲಿ ತೋರಿಸೋ ರೀತಿಯಾಗಿ ಜಸ್ಟ್ ಈ ರೀತಿಯಾಗಿ ಮೇಲೆ ಕೆಳಗೆ ಎಳೆದ್ರೆ ಆಯಿತು, ನಮಗೆ ಎಲ್ಲ ಒಂದೇ ಸಮನಾಗಿ ಸ್ಲೈಸ್ಗಳು ಬರುತ್ತೆ. ಮರಗೆಣಸು ಗಟ್ಟಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಪ್ರೆಷರ್ ಹಾಕಿ ಈ ರೀತಿ ಸ್ಲೈಸ್ಗಳನ್ನ ಮಾಡ್ಕೋಬೇಕು. ನೋಡಿ, ಎಲ್ಲ ಒಂದೇ ಸಮನಾಗಿ ಎಷ್ಟು ತೆಳುವಾಗಿ ಬಂದಿದೆ ಅಂತ. ಇದೇ ರೀತಿ ಮಿಕ್ಕಿರುವಂತಹ ಎಲ್ಲ ಗೆಣಸುಗಳನ್ನು ಸಹ ಸ್ಲೈಸ್ಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ಲೈಸ್ ಮಾಡಿದ್ಮೇಲೆ ನೀರಿಗೆ ಹಾಕಬೇಕು ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ಇದೇ ರೀತಿ ಪಾತ್ರೆಯಲ್ಲೇ ಇಟ್ಕೊಳ್ಳಿ, ಕಪ್ಪಾಗೋದೆಲ್ಲ ಆಗಲ್ಲ. ಇವಾಗ ಇದನ್ನು ಮಾಡೋದಕ್ಕೆ ಎಣ್ಣೆ ಹದವಾಗಿ ಕಾದಿರಬೇಕು, ತುಂಬ ಬಿಸಿ ಇರಬಾರ್ದು, ಹಾಗೆ ತುಂಬ ಕಡಿಮೆನೂ ಸಹ ಕಾದಿರಬಾರ್ದು. ಬಿಸಿಯಾಗಿರೋ ಎಣ್ಣೆಗೆ ಈ ರೀತಿ ಒಂದೊಂದೇ ಗೆಣಸಿನ ಸ್ಲೈಸ್ಗಳನ್ನ ಹಾಕ್ಕೊಂಡು ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದೆಲ್ಲ ಗರ್ಗರಿಯಾಗಿ ಆಗೋವರೆಗೂ ಸಹ ಫ್ರೈ ಮಾಡ್ಕೋಬೇಕು. ಮರಗೆಣಸಾಗಿರೋದ್ರಿಂದ ಸ್ವಲ್ಪ ಬೇಯೋದಕ್ಕೆ ಸಮಯ ಹಿಡಿಯುತ್ತೆ. ಈಗ ಆಲೂಗೆಡ್ಡೆ ಎಲ್ಲ ಆದರೆ ತುಂಬ ಬೇಗ ಆಗಿಬಿಡುತ್ತೆ. ಮರಗೆಣಸು ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ಸಮಯ ಹಿಡಿಯುತ್ತೆ. ತಾಳ್ಮೆಯಿಂದ ಇದನ್ನು ಬೇಯಿಸ್ಕೋಬೇಕು. ಇದು ಪೂರ್ತಿಯಾಗಿ ಬೆಂದ ಮೇಲೆ ಆ ಮೇಲ್ಗಡೆ ನೊರೆ ಏನಿದೆ ಅದೆಲ್ಲ ಕಡಿಮೆ ಆಗುತ್ತೆ. ಹಾಗೆ ಆ ಚಿಪ್ಸನ್ನ ನೋಡ್ತಿರ್ಬೋದು ನೀವು, ಎಡ್ಜಸ್ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಆ ರೀತಿ ಬಣ್ಣ ಎಲ್ಲ ಬದಲಾಗ್ತಿದೆ ಅನ್ನೋ ಟೈಮಲ್ಲಿ ತೆಗೆದುಬಿಟ್ರೆ ಸಾಕು. ನೋಡಿ, ಈ ರೀತಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗ್ತಿದೆ ಅಂದರೆ ಎಣ್ಣೆಯಿಂದ ತೆಗೆದು ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕೋಬೇಕು. ಫಸ್ಟ್ ಬ್ಯಾಚ್ ಮಾಡಿದ ತಕ್ಷಣವೇ ಬಿಸಿ ಇರುವಾಗಲೇ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗತ್ತೆ ಅಷ್ಟು ಉಪ್ಪು, ಖಾರಕ್ಕೆ ಎಷ್ಟು ಬೇಕಾಗತ್ತೆ ಅಷ್ಟು ಹಸಿಮೆಣಸಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಇದು ಪೂರ್ತಿ ತಣ್ಣಗಾದ್ಮೇಲೆ ನಾವು ಉಪ್ಪು ಖಾರನ ಹಾಕಿದ್ರೆ ಅದು ಎಳ್ಕೊಳ್ಳೋದಿಲ್ಲ, ಅಂದರೆ ಸೆಟ್ ಆಗೋದಿಲ್ಲ ಉಪ್ಪು ಖಾರ. ಅದಕ್ಕೋಸ್ಕರ ಒಂದು ಬ್ಯಾಚ್ ತೆಗೆದಿದ್ದ ತಕ್ಷಣವೇ ಅದಕ್ಕೆ ಉಪ್ಪು ಖಾರನ ಮಿಕ್ಸ್ ಮಾಡಿಕೊಂಡು ತೆಗೆದಿಟ್ಟು ಮತ್ತೆ ಇನ್ನೊಂದು ಬ್ಯಾಚನ್ನ ಮಾಡ್ಕೋಬೇಕು. ಚಿಪ್ಸ್ ಸ್ಲೈಸರ್ ಇಲ್ಲ ಅಂತ ಅಂದರೆ ಚಾಕುಲೂ ಸಹ ರೌಂಡಾಗಿ ಕಟ್ ಮಾಡ್ಕೋಬೋದು. ಆದರೆ ಎಲ್ಲ ಒಂದೇ ಸಮನಾಗಿ ಬರಲ್ಲ. ಹಾಗೆ ಇಷ್ಟು ತೆಳುವಾಗಿಯೂ ಸಹ ಚಾಕುಲಿ ಕಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಾನಿಲ್ಲಿ ಟೋಟಲಾಗಿ 1 kg ಆಗುವಷ್ಟು ಮರಗೆಣಸನ್ನು ತೊಗೊಂಡಿದ್ದೆ. ಅದರಲ್ಲಿ ಒಂದು 1/4 kg ಆಗುವಷ್ಟು ಗೆಣಸು ಸ್ವಲ್ಪ ಒಳಗೆಲ್ಲ ಕಪ್ಪಾಗಿಬಿಟ್ಟಿತ್ತು. ಅದನ್ನು ತೆಗೆದುಬಿಟ್ಟು ಇನ್ನು ಮುಕ್ಕಾಲು ಭಾಗ ಆಗುವಷ್ಟು ಗೆಣಸಲ್ಲಿ ಚಿಪ್ಸ್ ಮಾಡ್ಕೊಂಡಿರೋದು. ನೋಡ್ತಾ ಇದ್ದೀರಲ್ವ ಸೌಂಡ್ ಯಾವ ಥರ ಬರ್ತಾ ಇದೆ ಅಂತ.
ನನಗಂತೂ ಸಿಕ್ಕಾಬಟ್ಟೆ ಇಷ್ಟ ಆಯಿತು, ಹಾಗೆ ಅಷ್ಟೇ ಖುಷಿನೂ ಸಹ ಆಯಿತು ಚೆನ್ನಾಗಿ ಬಂದಿದೆ ಅಂತ. ನೀವು ಸಹ ನಿಮ್ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಹಾಗೆ ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ.